ಹಲೋ ಸ್ನೇಹಿತರೆ ನಮಸ್ಕಾರ, ನಾನು ವಿಜಯ್ ರಾಜೇಶ್, KVR ಟಾಕ್ಸ್ಗೆ ಸ್ವಾಗತ. ಈ ಆದಾಯ ತೆರಿಗೆ ಅಡಿಯಲ್ಲಿ ಸಂಬಳದಾರರು ಹೇಗೆ ತೆರಿಗೆ ಕಟ್ತಾರೆ ಅನ್ನೋದ್ರ ಬಗ್ಗೆ ಈ ಎಪಿಸೋಡಲ್ಲಿ ಚರ್ಚೆ ಮಾಡೋಣ. ನಮ್ಮ ದೇಶದಲ್ಲಿ ಬಹಳ ಅತಿ ಹೆಚ್ಚು ಸಂಬಳದಾರರಿರೋದ್ರಿಂದ ಬಜೆಟ್ ಬಂದಾಗ ಈ ಸಂಬಳದಾರರಿಗೆ ಆಗುವಂತಹ ತೆರಿಗೆ ಲೆಕ್ಕಾಚಾರದ ಬಗ್ಗೆ ಹೆಚ್ಚು ಚರ್ಚೆ ಆಗುತ್ತೆ. ಇನ್ನು ಸಂಬಳದಾರರಿಗೆ ಅತಿ ಸ್ವಲ್ಪ ತೆರಿಗೆ ರಿಯಾಯಿತಿ ವಿನಾಯಿತಿ ಸಿಕ್ಕರೂ ಕೂಡ ಬಹಳಷ್ಟು ಖುಷಿ ಪಡುವಂತಹ ಜನ ಮತ್ತು ವರ್ಗ, ಮತ್ತು ಅತಿ ಹೆಚ್ಚು ಚರ್ಚೆ ಆಗುವಂಥ ವಿಚಾರ ಈ ತೆರಿಗೆ ರಿಯಾಯಿತಿ ವಿನಾಯಿತಿ ಮತ್ತು ತೆರಿಗೆ ಸ್ಲಾಬ್ನಲ್ಲಿ ಏನಾದರೂ ಜಾಸ್ತಿ ಮಾಡಿದ್ದಾರಾ ಅಂತ. ಬನ್ನಿ ಸಂಬಳದಾರರಿಗೆ ಏನೇನಿದೆ ಅಂತ ನೋಡಿ. ಇನ್ನು ಸಂಬಳ ಅಂತ ಹೇಳಿದಾಗ ಒಬ್ಬ ಎಂಪ್ಲಾಯಿ ಆತನಿಗೇನು ಸಂಬಳ ಸಿಗುತ್ತೋ ಅದಕ್ಕೆಲ್ಲ ತೆರಿಗೆ ಕಟ್ಟಬೇಕು. ಇನ್ನು ತೆರಿಗೆ ಲೆಕ್ಕಾಚಾರದಲ್ಲಿ ಆ ವ್ಯಕ್ತಿಗೆ ಸಂಬಳ ಬರದಿದ್ರೂ ಕೂಡ ಆ ವರ್ಷಕ್ಕೆ ಸಂಬಳ ಬರುತ್ತೆ ಅಂತಂದರೆ ಅದಕ್ಕೆ ತೆರಿಗೆ ಕಟ್ಟಬೇಕು. ಇನ್ನು ಅಡ್ವಾನ್ಸ್ ಸ್ಯಾಲರಿ ತೆಗೆದುಕೊಂಡ್ರೂ ಕೂಡ ತೆರಿಗೆ ಕಟ್ಟಬೇಕು. ಬಹಳ ವಿಚಿತ್ರ ಅನ್ಸಿದ್ರೆ ಇದು ಸತ್ಯ. ಯಾಕೆ ಅಂತಂದ್ರೆ ನಾವು ಗೌರ್ಮೆಂಟ್ ಉದ್ಯೋಗಗಳಲ್ಲಿ ನೋಡ್ತೀವಿ, ಅವರಿಗೆ ಸಮಯಕ್ಕೆ ಸರಿಯಾಗಿ ಸಂಬಳ ಬರೋದಿಲ್ಲ, ಆದರೆ ಆ ಲೆಕ್ಕಾಚಾರದಲ್ಲಿ ಅವರಿಗೆ ಸಂಬಳ ಬರುತ್ತೆ ಅಂತ ಲೆಕ್ಕಾಚಾರ ಹಾಕಿರ್ತಾರೆ ಮತ್ತು ಅವರಿಗೆ ಖಂಡಿತವಾಗ್ಲೂ ಬರುತ್ತೆ. ಹಾಗಾಗಿ ತೆರಿಗೆ ಲೆಕ್ಕಾಚಾರದಲ್ಲಿ ನಿಮಗೆ ಸಂಬಳ ಬರದೇ ಇದ್ದರೂ ಕೂಡ ಬರುತ್ತೆ ಅಂತ ಇದ್ದಾಗ, ಖಾತ್ರಿ ಇದ್ದಾಗ ಅದಕ್ಕೆ ತೆರಿಗೆ ಕಟ್ಟಬೇಕು. ಇನ್ನು ನೀವು ಕೆಲವು ಸಲ ಅಡ್ವಾನ್ಸ್ ಸ್ಯಾಲ್ರಿ ಅಂತ ತೆಗೆದುಕೊಳ್ತೀರಾ, ಅದಕ್ಕೂ ಕೂಡ ನೀವು tax ಕಟ್ಟಬೇಕು. ಸರ್, ನಾನು ಸಂಬಳಕ್ಕೆ ಬರುತ್ತೆ ಅಂತ ನಾನು ತೆರಿಗೆ ಕಟ್ಬಿಟ್ಟೆ, ಆದರೆ ನನಗೆ ಮುಂದಿನ ವರ್ಷದಲ್ಲಿ ಅಥವಾ ಮುಂದಿನ ತಿಂಗಳಲ್ಲಿ ಯಾವುದೋ ಕಾರಣಕ್ಕೆ ತೆರಿಗೆ ಬರಲಿಲ್ಲ ಅಂತಂದರೆ ಅಲ್ಲಿ ನಾವು ಅಡ್ಜಸ್ಟ್ ಮಾಡ್ಕೋಬೋದು. ಯಾಕೆ ಅಂತಂದರೆ ಆ ವರ್ಷದಲ್ಲಿ ನಮಗೆ ಕಡಿಮೆ ಸಂಬಳ ಬಂದಿದೆ ಅಂತ ನಾವು ನೋಡ್ಕೋಬೋದು. ಇನ್ನು ಸಂಬಳ ಅಂತಂದರೆ ಏನೇನಿರುತ್ತೆ ಅಂತಂದರೆ ಅವರಿಗೆ ಬೇಸಿಕ್ ಇರುತ್ತೆ, DA ಇರುತ್ತೆ, ಇನ್ನು ಅದು ಅಲ್ಲದೆ ಹಲವಾರು ಸವಲತ್ತುಗಳಿರುತ್ತೆ. HRA ಅಂತ ಇರುತ್ತೆ, ಗ್ರ್ಯಾಚ್ಯುಟಿ ಅಂತ ಇರುತ್ತೆ, ಮೆಡಿಕಲ್ ಅಲವೆನ್ಸ್ ಅಂತ ಇರುತ್ತೆ, ಟ್ರಾನ್ಸ್ಪೋರ್ಟೇಷನ್ ಅಲವೆನ್ಸ್ ಅಂತ ಇರುತ್ತೆ, ಇನ್ನು ಹತ್ತು ಹಲವಾರು ಸವಲತ್ತುಗಳಿರುತ್ತೆ. ಫ್ರೀ ಮನೆ ಕೊಡ್ತಾ ಇರ್ತಾರೆ, ಕಾರ್ ಕೊಡ್ತಾ ಇರ್ತಾರೆ, ಡ್ರೈವರ್ ಕೊಡ್ತಾ ಇರ್ತಾರೆ. ಇವೆಲ್ಲವಕ್ಕೂ ಕೂಡ ತೆರಿಗೆ ಇದೆ. ಒಂದು ನೀವು ಅರ್ಥ ಮಾಡ್ಕೊಳ್ಳಿ, ತೆರಿಗೆಯವರ ಮುಂದೆ, ಸುಂಕದವರ ಮುಂದೆ ನಾವು ಸಂಕಟ ಹೇಳ್ಕೊಳ್ಳೋಂಗಿಲ್ಲ. ನಿಮಗೇನು ಒಂದೊಂದು ರೂಪಾಯಿ ಬರುತ್ತೋ ಅದಕ್ಕೆಲ್ಲ ನೀವು tax ಕಟ್ಟಬೇಕು. ಇನ್ನು ಈ ಮಧ್ಯೆ ಏನು ಅಂತಪ್ಪ ಅಂತಂದರೆ ಬಹಳ ಚರ್ಚೆ ಆಗೋದು ಒಂದು ತೆರಿಗೆ ಪದ್ಧತಿಯಲ್ಲಿ ಹಳೆ ಪದ್ಧತಿ ಮತ್ತು ಹೊಸ ಪದ್ಧತಿ ಅಂತ. ಇದು ಬಹಳ ಚರ್ಚೆ ಮತ್ತು ಬಹಳ ಗೊಂದಲ ಕೂಡ ಇದೆ. ಹಳೆ ಪದ್ಧತಿ ಅಂದರೆ ಏನು ಅಂತಂದರೆ ಅದರಲ್ಲಿ ಏನಿತ್ತಪ್ಪ ಅಂತಂದರೆ ಬಹಳಷ್ಟು ಸವಲತ್ತುಗಳಿಗೆ ತೆರಿಗೆ ಇತ್ತು. ಅಂತಂದರೆ ನಿಮಗೆ HRA ಅಂತ ಕೊಡ್ತಾರೆ, ಟ್ರಾನ್ಸ್ಪೋರ್ಟೇಷನ್ ಅಲವೆನ್ಸ್ ಅಂತ ಕೊಡ್ತಾರೆ, ಮೆಡಿಕಲ್ ಅಲವೆನ್ಸ್ ಅಂತ ಕೊಡ್ತಾರೆ, ಫ್ರೀ ಮನೆ ಬಾಡಿಗೆ ಕೊಡ್ತಾರೆ, ಡ್ರೈವರ್ ಸ್ಯಾಲ್ರಿ ಕೊಡ್ತಾರೆ, ಮತ್ತು ಅದಕ್ಕೆ ಕೆಲವು ನಿರ್ದಿಷ್ಟವಾದದಕ್ಕೆ ತೆರಿಗೆ ರಿಯಾಯಿತಿ ಮತ್ತು ವಿನಾಯಿತಿ ಇತ್ತು. ಇದೇನಾಗ್ತಾ ಇತ್ತಪ್ಪ ಅಂತಂದರೆ ಬಹಳ ಗೊಂದಲಕ್ಕೀಡಾಗ್ತಾ ಇತ್ತು. ಜನ ಅದನ್ನು ತಪ್ಪಾಗಿ ಅದನ್ನು ಕ್ಲೇಮ್ ಮಾಡ್ತಾಯಿದ್ರು, ಅಥವಾ ಅದನ್ನು ಕ್ಲೇಮ್ ಮಾಡಿದಾಗ ಇಲಾಖೆ ಅಥವಾ ಅಧಿಕಾರಿಗಳು ಅದನ್ನು ಅನುಮಾನದ ದೃಷ್ಟಿಯಿಂದ ನೋಡ್ತಾ ಇದ್ರು ಮತ್ತು ನಾವು ಅದನ್ನು ಪ್ರೂವ್ ಮಾಡಬೇಕಾಗಿತ್ತು. ಇದೆಲ್ಲ ಗೊಂದಲದಿಂದ ಏನಾಗ್ತಾ ಇತ್ತಪ್ಪ ಅಂತಂದರೆ ಸ್ವಲ್ಪ ಕಬ್ಬಿಣದ ಕಡೆಯಲ್ಲಿ ಆಗ್ತಾ ಇತ್ತು ಆದಾಯ ತೆರಿಗೆ ರಿಟರ್ನ್ ಸಲ್ಲಿಕೆ, ಮತ್ತು ಎಲ್ಲೋ ಒಂದು ಕಡೆ ಸಣ್ಣದಾಗಿ ಭ್ರಷ್ಟಾಚಾರದ ಬಗ್ಗೆ ಅಸಮಾಧಾನ ಕೂಡ ಇತ್ತು. ಕಳೆದ 2-3 ವರ್ಷಗಳಲ್ಲಿ ಈಗಿರುವಂಥ ಸರ್ಕಾರ ಅದನ್ನು ಅರಿತು ಏನು ಮಾಡ್ತು ಅಂತಂದರೆ ಹೊಸ ತೆರಿಗೆ ಪದ್ಧತಿ ಅಂತ ಬಂತು. ಅದಕ್ಕಿಂತ ಮುಂಚೆ ಹಳೆ ತೆರಿಗೆ ಪದ್ಧತಿಯಲ್ಲಿ ನಾವೇನು ಮಾಡ್ತಾ ಇದ್ವಿ ಅಂತಂದರೆ ಒಟ್ಟು ಸಂಬಳ ತೆಗೆದುಕೊಳ್ತಾ ಇದ್ವಿ, ಅದರಲ್ಲಿ ಮನೆ ಬಾಡಿಗೆ ಕಳೀತಾ ಇದ್ವಿ, ಮತ್ತು ಗೃಹ ಸಾಲ ಇದ್ದರೆ ಅದ್ರ ಮೇಲೆ ಬಡ್ಡಿ ಕಟ್ಟಿದ್ರೆ ಅದನ್ನು ಕಳೀತಾ ಇದ್ವಿ, ಮತ್ತು 80C section ಕೆಳಗೆ ನಾವೇನಾದರೂ ಇನ್ಶೂರೆನ್ಸ್ ಕಟ್ಟಿದ್ರೆ, ಮನೆ ಮಕ್ಕಳಿಗೆ ಏನಾದರೂ ಎಜುಕೇಷನ್ ಫೀಸ್ ಕಟ್ಟಿದ್ರೆ, PF ಏನಾದರೂ ನಾವು ಕಾಂಟ್ರಿಬ್ಯೂಷನ್ ಮಾಡಿದ್ರೆ, ಮತ್ತು ಕೆಲವು ನಿಧಿಗಳಲ್ಲಿ ನಾವೇನಾದರೂ ಹೂಡಿಕೆ ಮಾಡಿದ್ರೆ ಅದೆಲ್ಲವನ್ನು ಸೇರಿ ನಾವು ಕಳೆದು ಒಟ್ಟು ಆದಾಯ 5 ಲಕ್ಷಕ್ಕಿಂತ ಒಳಗಡೆ ಇದ್ದರೆ ನಾವೇನು ತೆರಿಗೆ ಕಟ್ತಾ ಇದ್ದಿಲ್ಲ, 5 ಲಕ್ಷದ ಮೇಲ್ಪಟ್ಟಿದ್ರೆ ತೆರಿಗೆ ಕಟ್ತಾ ಇದ್ವಿ. ಹಳೆ ಪದ್ಧತಿ ದರದಲ್ಲಿ ತೆರಿಗೆ ದರ ಹೇಗಿತ್ತಪ್ಪ ಅಂತಂದರೆ ನಿಮ್ಮ ಆದಾಯ 2.5 ಲಕ್ಷ ರೂಪಾಯಿ ಇದ್ದರೆ ಅದಕ್ಕೆ 1 ರೂಪಾಯಿ tax ಇದ್ದಿಲ್ಲ. ಮುಂದುವರೆದಂತೆ ನೀವು 2.5 ಲಕ್ಷ ಮೀರಿ ನಂದು ಆದಾಯ ಬರೀ 5 ಲಕ್ಷ ಸಾರ ಇದೆ ಅಂತಂದರೆ ಅದಕ್ಕೂ ತೆರಿಗೆ ಇರ್ತಾ ಇದ್ದಿಲ್ಲ. ಆದರೆ ಒಮ್ಮೆ 5 ಲಕ್ಷ ಮೀರ್ತು ಅಂತಂದರೆ ನಿಮ್ಮ 2.5 ಲಕ್ಷದಿಂದ ಆದಾಯದಿಂದ ನೀವು ತೆರಿಗೆ ಕಟ್ತಾ ಇದ್ರಿ. ತೆರಿಗೆ ದರಗಳು ಹೇಗಿತ್ತಪ್ಪ ಅಂತಂದರೆ 2.5 ಲಕ್ಷದಿಂದ 5 ಲಕ್ಷಕ್ಕೆ 5%, 5 ಲಕ್ಷದ ಮೇಲ್ಪಟ್ಟು 10 ಲಕ್ಷದವರೆಗೆ ಆದಾಯಕ್ಕೆ 20% ಮತ್ತು 30%ರಂಗೆ 10 ಲಕ್ಷದ ಮೇಲ್ಪಟ್ಟು ಆದಾಯಕ್ಕೆ ನಾವು ಕೊಡ್ತಾ ಇದ್ವಿ. ಇದು ಯಾವ ರೀತಿ ಇತ್ತಪ್ಪ ಅಂತಂದರೆ ಸಾಮಾನ್ಯ ಜನರು ಬಹಳ ಸುಲಭವಾಗಿ ಲೆಕ್ಕಾಚಾರ ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಹಲವಾರು ಪ್ರಕ್ರಿಯೆಗಳಿರ್ತಿತ್ತು. ಮುಖ್ಯವಾಗಿ ನೀವು ಹೂಡಿಕೆಗಳನ್ನು ಮಾಡಿ ನೀವು ತೆರಿಗೆ ರಿಯಾಯಿತಿ ಮತ್ತು ವಿನಾಯಿತಿಗಳನ್ನು ಪಡಿಬೇಕಾಗಿತ್ತು. ಅಂದರೆ ನಿಮ್ಮ ಜೇಬಿಂದ ಹಣ ಹೋಗ್ತಾ ಇತ್ತು, ನಿಮ್ಮ ಹತ್ರ ಇರ್ತಾ ಇದ್ದಿಲ್ಲ. ಇದನ್ನು ಮನಗಂಡಂಥ ನಮ್ಮ ಸರ್ಕಾರ ಇರ್ಬೋದು ಅಥವಾ ಇಲಾಖೆ ಇರ್ಬೋದು, ಹೊಸ ಪದ್ಧತಿ ಅಂತ ತಂತು. ಹೊಸ ಪದ್ಧತಿಯಲ್ಲಿ ಏನಿದೆಯಪ್ಪ ಅಂತಂದರೆ ನೀವು ಯಾವುದೇ ರೀತಿಯ ಹೂಡಿಕೆಗಳಿಗೆ ತೆರಿಗೆ ರಿಯಾಯಿತಿ ಇರ್ಬೋದು, ವಿನಾಯಿತಿಗಳು ಇಲ್ಲ. ಇನ್ನು ನಿಮಗೆ ಬರುವಂಥ ಸಂಬಳ ಮತ್ತು ಸವಲತ್ತುಗಳು ಎಲ್ಲದಕ್ಕೂ tax ಇದೆ. ಒಂದೇ ಒಂದೇನಪ್ಪ ಅಂತಂದರೆ ಅವ್ರು ಕೊಡೋದು ಸ್ಟ್ಯಾಂಡರ್ಡ್ ಡಿಡಕ್ಷನ್ 75,000 ಕೊಡ್ತಾರೆ. ಇನ್ನು ಎರಡಿದೆ, ಒಂದು ನೀವು ಸೆಂಟ್ರಲ್ ಗೌರ್ಮೆಂಟ್ ಪೆನ್ಷನ್ ಸ್ಕೀಮ್ಗೆ ನೀವೇನಾದರೂ ಸಂಬಳದಾರರು ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡಿದ್ರೆ, ಮತ್ತು ಅಗ್ನಿವೀರ್ಗೆ. ಇದು ಬಿಟ್ಟರೆ ಇನ್ಯಾರಿಗೂ ಇಲ್ಲ. ಹಾಗಾದರೆ ಹೇಗೆ ಸರ್ ಹೊಸದು ಪದ್ಧತಿ ಆಕರ್ಷಣೀಯವಾಗುತ್ತೆ ಅಂದರೆ ಇಲ್ಲೇ ಇರೋದು ಒಂದೇನಪ್ಪ ಅಂದರೆ ಟ್ರಿಕ್. ಅವ್ರೇನು ಮಾಡಿದ್ರಪ್ಪ ಅಂತಂದರೆ ಅಲ್ಲಿ ನಿಮಗೆ 5 ಲಕ್ಷದ ಆದಾಯದಕ್ಕೆ ತೆರಿಗೆ ಇದ್ದಿಲ್ಲ. ಹೊಸ ಪದ್ಧತಿಯಲ್ಲಿ ಏನು ಮಾಡಿದ್ರಪ್ಪ ಅಂತಂದರೆ 7 ಲಕ್ಷದ ಆದಾಯದವರೆಗೆ, ಅಂದರೆ ನಿಮ್ಮ ಆದಾಯ 7 ಲಕ್ಷದ ಒಳಗಡೆ ಇದೆ ಅಂತಂದರೆ ನೀವು 1 ರೂಪಾಯಿನೂ tax ಕಟ್ಟಲ್ಲ. ಹಾಗಾದರೆ 7 ಲಕ್ಷ ದಾಟ್ತು ಸಾರ್ ಅಂತಂದರೆ ಅವರು ತೆರಿಗೆ ಸ್ತರಗಳನ್ನು ಏನು ಮಾಡಿದ್ರು ಅಂದರೆ, ಅಲ್ಲಿ ಹಳೆ ಪದ್ಧತಿಯಲ್ಲಿ 2.5 ಲಕ್ಷ ಇತ್ತು, ಇವರು 3 ಲಕ್ಷಕ್ಕೆ ತಂದರು. ಹಳೆ ಪದ್ಧತಿಯಲ್ಲಿ 5, 20, 30% ಇತ್ತು. ಇವರೇನು ಮಾಡಿದ್ರಪ್ಪ ಅಂದರೆ ಹೊಸ ಪದ್ಧತಿನಲ್ಲಿ 3 ಲಕ್ಷದಿಂದ 7 ಲಕ್ಷದವರೆಗೆ 5% ಮಾಡಿದ್ರು, 7 ಲಕ್ಷದಿಂದ 10 ಲಕ್ಷದವರೆಗೆ 10% ಮಾಡಿದ್ರು, 10 ಲಕ್ಷದಿಂದ 12 ಲಕ್ಷದವರೆಗೆ 15% ಮಾಡಿದ್ರು, 12 ಲಕ್ಷದಿಂದ 15 ಲಕ್ಷದವರೆಗೂ 20% ಮಾಡಿದ್ರು, 15 ಲಕ್ಷ ಮೇಲ್ಪಟ್ಟು ಆದಾಯಕ್ಕೆ 30% ಮಾಡಿದ್ರು. ಹಾಗಾಗಿ ಬಹಳಷ್ಟು ಜನಗಳ ಕನ್ಫ್ಯೂಷನ್ ಏನಪ್ಪ ಅಂದರೆ, ಅಯ್ಯೋ ನಾವು ಯಾವುದಕ್ಕೂ ಎಕ್ಸಮ್ಷನ್ ಕೊಡ್ತಾ ಇಲ್ಲ, ನಮ್ಗೆ ಹಳೆ ಪದ್ಧತಿನೇ ಅನುಕೂಲ ಇತ್ತು, ಹೊಸ ಪದ್ಧತಿ ತುಂಬ ಕಷ್ಟ ಇದೆ, ಇಲ್ಲೇನು ಬೆನಿಫಿಟ್ ಇಲ್ಲ ಅಂತಂತಂದಾಗ, ಅದು ಇನ್ ಜನರಲ್ ಆಗಿ ಹೇಳಬೇಕು ಅಂತಂದರೆ ನಾವು ಹೇಳೋದೇನಪ್ಪ ಅಂದರೆ ಹೊಸ ಪದ್ಧತಿ ಎಲ್ಲರಿಗೂ ಅನುಕೂಲಕರವಾಗಿರುತ್ತೆ. ಆದರೆ 10 ಲಕ್ಷದಿಂದ ಈ 12 ಲಕ್ಷದವರೆಗಿನ ಆದಾಯದ ಮಿತಿ ಇರುತ್ತಲ್ಲ, ಅವ್ರಿಗೇನಾಗುತ್ತಪ್ಪ ಅಂದರೆ ಒಂದು ಸರಿ ಲೆಕ್ಕಾಚಾರ ಹಾಕಬೇಕಾಗುತ್ತೆ, ಅವರಿಗೆ ಹಳೆ ಪದ್ಧತಿ ಅನುಕೂಲ ಇದೆಯಾ, ಹೊಸ ಪದ್ಧತಿ ಅನುಕೂಲ ಇದೆಯಾ ಅಂತ. ಇನ್ನು ಈ ಹಳೆ ಪದ್ಧತಿ ಹೊಸ ಪದ್ಧತಿ ಇರ್ಬೋದು. ಈ ತೆರಿಗೆ ಲೆಕ್ಕಾಚಾರ ಹೇಳದ್ನಲ್ಲ, 3ರಿಂದ 5, 5ರಿಂದ 7, 7 10, ಇದು ಎಷ್ಟೇ ಸಲ ಹೇಳಿದ್ರೂ ಗೊಂದಲ ಆಗುತ್ತೆ. ಅದನ್ನು ಒಂದು ಉದಾಹರಣೆ ಮೂಲಕ ನಿಮ್ಮ ಮುಂದೆ ತರ್ತೀನಿ. ಉದಾಹರಣೆಗೆ ನೀವು 10 ಹಣ್ಣುಗಳಷ್ಟು ಆದಾಯ ಇತ್ತು ಅಂತಂದರೆ ಹಳೆ ಪದ್ಧತಿನಲ್ಲಿ 5 ಹಣ್ಣುಗಳ ಮೇಲ್ಪಟ್ಟ ಆದಾಯಕ್ಕೆ 20% ಕಟ್ತಾ ಇದ್ರಿ. 2.5 ಹಣ್ಣಿಗೆ tax ಇಲ್ಲ, 5 ಹಣ್ಣುಗಳಕ್ಕಿಂತ ಜಾಸ್ತಿ ಆಯಿತು ಅಂದರೆ tax ಕಟ್ತಾ ಇದ್ರಿ. ಹೊಸ ಪದ್ಧತಿಯಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದರೆ ನಿಮ್ಮದು 7 ಹಣ್ಣುಗಳಿಗೆ tax ಇಲ್ಲ, 7 ಹಣ್ಣುಗಳಿಗೆ ಮೇಲ್ಪಟ್ಟಾಯ್ತಂದರೆ ಈ 10 ಹಣ್ಣುಗಳನ್ನು ಬೇರ್ಪಡಿಸ್ತಾ ಹೋಗ್ತೀವಿ. 3 ಹಣ್ಣುಗಳನ್ನು ಸಪ್ರೇಟಾಗಿ ಇಡ್ತೀವಿ, ಆ 3ರಿಂದ 4, 5, 6, 7 ಹಣ್ಣುಗಳಿಗೆ 5% ಹಾಕ್ತೀವಿ. 7ನೇ ಹಣ್ಣು ನಂತರ 8, 9, 10ಕ್ಕೆ ನಾವು 10%ರಂಗೆ ಹಾಕ್ತಾ ಹೋಗ್ತೀವಿ. ಹಾಗಾಗಿ ಇದನ್ನು ಇನ್ ಜನರಲ್ ಆಗಿ ಹೇಳೋದಕ್ಕಿಂತ ಆಯಾ ವ್ಯಕ್ತಿಯ ತೆರಿಗೆ ಲೆಕ್ಕಾಚಾರ ಮಾಡಿದಾಗ ನಾವು ಯಾವುದು ಅವರಿಗೆ ಸೂಟಬಲ್ ಅಂತ ನಾವು ನೋಡ್ಬೋದಾಗತ್ತೆ ಅಥವಾ ಹೇಳ್ಬೋದಾಗತ್ತೆ. ಇನ್ನು ಕೆಲವರು ಕೇಳ್ಬೋದು, ಅಯ್ಯೋ ನನಗೆ ಈ ವರ್ಷ ಹಳೆ ಪದ್ಧತಿ ಲಾಭದಾಯಕ, ಮುಂದಿನ ವರ್ಷ ನನಗೆ ಹೊಸ ಪದ್ಧತಿ ಲಾಭದಾಯಕ, ನಾನು ಹಾಗಾದರೆ ಪ್ರತಿ ವರ್ಷ ಚೇಂಜ್ ಮಾಡ್ಬೋದಾ? ನೀವು ಸಂಬಳದಾರರು ಖಂಡಿತವಾಗ್ಲೂ ನಿಮಗೆ ಪ್ರತಿ ವರ್ಷ ನೀವು ನಿಮ್ಮ ಆಯ್ಕೆಯನ್ನು ಬದಲಾಯಿಸ್ಕೊಳ್ಬೋದು. ಆದರೆ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇನ್ ಜನರಲ್ ಆಗಿ ನಿಮಗೆ ಹೊಸ ತೆರಿಗೆ ಪದ್ಧತಿಯೇ ಬಹಳಷ್ಟು ಅನುಕೂಲ ಆಗ್ತಾ ಹೋಗುತ್ತೆ. ಯಾಕೆಂದರೆ ಮೊದಲನೇದಾಗಿ ನೀವು ಯಾವುದೇ ಹೂಡಿಕೆಗಳನ್ನು ಮಾಡಬೇಕಾಗಿಲ್ಲ, ತೆರಿಗೆ ದರ ಸ್ತರಗಳು ಜಾಸ್ತಿ ಇದೆ, ಹಾಗಾಗಿ ನಿಮಗೆ ಹೊಸ ಪದ್ಧತಿಯೇ ನಿಮಗೆ ಅನುಕೂಲಕರ ಆಗುತ್ತೆ. ಇನ್ನು ತೆರಿಗೆ ರಿಟರ್ನ್ಸ್ ಹೇಗೆ ಸಲ್ಲಿಸ್ಬೋದು ಅಂತಂದರೆ ಒಂದು ಬಹಳ ಸಿಂಪಲ್ ಆಗಿದೆ. ಈಗ 10 ಹಲವಾರು ಆ್ಯಪ್ಗಳ ಮೂಲಕ ಕೂಡ ರಿಟರ್ನ್ ಸಲ್ಲಿಸ್ಬೋದು. ಆದಾಯ ತೆರಿಗೆ ಇಲಾಖೆಯ ವೆಬ್ಸೈಟ್ನಲ್ಲೂ ಕೂಡ ನಿಮಗೆ ಸುಲಭವಾಗಿ ರಿಟರ್ನ್ ಸಲ್ಲಿಸೋದನ್ನು ಮಾಡ್ತಾ ಇದ್ದಾರೆ. ಇನ್ನು ಮೂರನೇದಾಗಿ, ಯಾರಾದರೂ ನಿಮಗೆ ಸಂಬಳ ಅಲ್ಲದೆ ಬೇರೆ ಈ ಥರ ಮೂಲಗಳಿಂದ ಆದಾಯ ಇತ್ತು ಅಂದರೆ ನೀವು ಆಡಿಟರ್ ಮೂಲಕ ಕೂಡ ನೀವು ತೆರಿಗೆ ರಿಟರ್ನ್ನ ಸಲ್ಲಿಸ್ಬೋದು. ಇನ್ನು ಯಾರು ತೆರಿಗೆ ರಿಟರ್ನ್ ಸಲ್ಲಿಸಲೇಬೇಕು ಅಂತಂದರೆ, ಯಾರ ಆದಾಯ ನಿಮಗೆ 7 ಲಕ್ಷಕ್ಕಿಂತ ಜಾಸ್ತಿ ಇರುತ್ತೆ ಅವರು ಖಂಡಿತವಾಗ್ಲೂ ತೆರಿಗೆ ರಿಟರ್ನ್ ಸಲ್ಲಿಸಲೇಬೇಕು. ಇನ್ನು ರೀಫಂಡ್ ಇರುತ್ತೆ, ಯಾವುದೋ ಕಾರಣಗಳಿಂದ ಜಾಸ್ತಿ tax ಡಿಡಕ್ಟ್ ಆಗಿಬಿಟ್ಟಿರ್ತದೆ, ಆವಾಗ ಅವರು ತೆರಿಗೆ ರಿಟರ್ನ್ಸ್ ಫೈಲ್ ಮಾಡೋದ್ರ ಮೂಲಕ ವಾಪಸ್ ತೆಗೆದುಕೊಳ್ಬೋದು. ಇನ್ನು ರೀಫಂಡ್ ಅನ್ನೋದು ಬಹಳ ಜನಕ್ಕೆ ಅಂದರೆ ಅಯ್ಯೋ ಅದು ಸರ್ಕಾರಕ್ಕೆ ಹೋದ ಹಣ ಹೇಗೆ ವಾಪಸ್ ಬರುತ್ತೆ ಅಂತಂದರೆ, ಇಲ್ಲ, ಇತ್ತೀಚಿನ ದಿನಗಳಲ್ಲಿ ನೀವು ತೆರಿಗೆ ರಿಟರ್ನ್ ಸಲ್ಲಿಸಿದ 24 ಗಂಟೆಗಳಲ್ಲೇ ಮರುಪಾವತಿ ಆಗುವಂಥ ನಿದರ್ಶನಗಳನ್ನು ನಾವು ನೋಡಿದ್ದೀವಿ. ಹಾಗಾಗಿ ಯಾರೂ ಹೆಚ್ಚು tax ಕಟ್ಟಿದ್ರೆ, ಯಾವುದೋ ಮೂಲಗಳಲ್ಲಿ TDS ಆಗಿದರೆ ಟೆನ್ಷನ್ ಮಾಡ್ಕೋಬೇಕಾಗಿಲ್ಲ, ಅವರು ತೆರಿಗೆ ರಿಟರ್ನ್ ಸಲ್ಲಿಸ್ಬೋದು. ಇನ್ನು ಈ ತೆರಿಗೆ ಪದ್ಧತಿಯಲ್ಲಿ ನಾನು ಹೇಳಿದೆ, ಹೊಸ ತೆರಿಗೆ ಪದ್ಧತಿಯಲ್ಲಿ ಇಬ್ಬರಿಗೆ ಮಾತ್ರ ಎಕ್ಸೆಂಪ್ಷನ್ಸ್ ಕೊಟ್ಟಿದ್ದೀವಿ ಅಪಾರ್ಟ್ ಫ್ರಮ್ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅಂತ. ಹಳೆ ಪದ್ಧತಿಯಲ್ಲಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಇವತ್ತಿಗೂ 50,000 ಇದೆ, ಹೊಸ ಪದ್ಧತಿನಲ್ಲಿ 75,000 ಇದೆ. ಅದು ಬಿಟ್ಟು ನಾನು ಹೇಳಿದ ಹಾಗೆ ಈ ಸೆಂಟ್ರಲ್ ಗೌರ್ಮೆಂಟ್ ಪೆನ್ಷನ್ ಸ್ಕೀಮ್ಗೆ ನೀವು ಕಾಂಟ್ರಿಬ್ಯೂಷನ್ ಮಾಡಿದ್ರೆ ಎಕ್ಸೆಂಪ್ಷನ್ ಇದೆ. ಇನ್ನೊಂದು ಅಗ್ನಿವೀರರಿಗೋಸ್ಕರ ಬಹಳಷ್ಟು ಇಂಟ್ರೆಸ್ಟಿಂಗ್ ಇದೆ ಇದು. ಏನು ಕೆಲಸಕ್ಕೆ ಸೇರ್ತಾರೆ ಅವರ ಒಟ್ಟಾರೆ ಸಂಬಳದ 30% ಅಷ್ಟನ್ನು ಒಂದು ಕಾರ್ಪಸ್ ಫಂಡ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಈ ಕಾರ್ಪಸ್ ಫಂಡ್ಗೆ ಏನು ಟ್ರಾನ್ಸ್ಫರ್ ಮಾಡ್ತಾರೆ ಅದಕ್ಕೆ ತೆರಿಗೆ ಇರೋದಿಲ್ಲ. ಇನ್ನು 4 ವರ್ಷಗಳ ಈ ಅವಧಿನಲ್ಲಿ ಈ ಹಣ ಹೋಗಿ ಕಾರ್ಪಸ್ ಫಂಡ್ಗೆ ಕುತ್ಕೊಳ್ತಾ ಇರುತ್ತೆ, ಅದಕ್ಕೆ ಕೇಂದ್ರ ಸರ್ಕಾರ ಬಡ್ಡಿನೂ ಕೊಡ್ತಾ ಇರುತ್ತೆ. 4 ವರ್ಷಗಳ ನಂತರ ಈ ಮೊತ್ತ, ಅಸಲಿನ ಮೊತ್ತ ಮತ್ತು ಬಡ್ಡಿ ಮೊತ್ತನ ಪಡೆದಾಗ ಏನಾಗುತ್ತೆ, ಅದಕ್ಕೆ 1 ರೂಪಾಯಿನೂ ತೆರಿಗೆ ಇರೋದಿಲ್ಲ. ಈ ಅಗ್ನಿವೀರರು ಒಂದು ಸ್ಯಾಲರಿಯ 30% ಕಾಂಟ್ರಿಬ್ಯೂಟ್ ಆಗುತ್ತೆ ಆಟೋಮೆಟಿಕ್ಕಾಗಿ. ಇಲ್ಲ ನನಗೆ ಅನುಕೂಲ ಇದೆ ಅದಕ್ಕಿಂತ ಹೆಚ್ಚಿನ ಮೊತ್ತವನ್ನು ಕೂಡ ನಾನು ಕಾಂಟ್ರಿಬ್ಯೂಟ್ ಮಾಡ್ತೀನಿ ಅಂತಂದಾಗ ಏನಾಗುತ್ತೆ, ಅದಕ್ಕೂ ಕೂಡ ತೆರಿಗೆ ವಿನಾಯಿತಿಯನ್ನು ಸಿಗುತ್ತೆ. ಉದಾಹರಣೆಗೆ ಒಬ್ಬ ಅಗ್ನಿವೀರರಿಗೆ 8 ಲಕ್ಷ ಅಥವಾ 10 ಲಕ್ಷ ಸಂಬಳ ಇದೆ ಅಂತ ತಿಳ್ಕೊಳ್ಳೋಣ. ಅವ್ರಿಗೆ ಆಲ್ರೆಡಿ 3 ಲಕ್ಷ ರೂಪಾಯಿ ಅವ್ರಿಗೆ ಕಾಂಟ್ರಿಬ್ಯೂಷನ್ ಆಗುತ್ತೆ, ಅವ್ರು 7 ಲಕ್ಷದ ಒಳಗಡೆ ಬಂದುಬಿಡ್ತಾರೆ. ಹಾಗಾಗಿ ಅವ್ರಿಗೆ 1 ರೂಪಾಯಿನೂ tax ಬರೋದಿಲ್ಲ. ಈ ಹಳೆ ಮತ್ತು ಹೊಸ ಪದ್ಧತಿ ಕೇಳೋದಕ್ಕೆ ಸ್ವಲ್ಪ ಕಷ್ಟ ಅನಿಸಿದ್ರು ಕೂಡ, ಆದರೆ ತುಂಬ ಸಲೀಸಾಗಿ ಸುಲಭವಾಗಿ ಇನ್ನು ಮುಂದೆ ನೀವು ತೆರಿಗೆ ರಿಟರ್ನ್ಸ್ಗಳನ್ನು ಹೊಸ ಪದ್ಧತಿನಲ್ಲಿ ಮಾಡ್ಬೋದು. ಇನ್ನು ತೆರಿಗೆ ಲೆಕ್ಕಾಚಾರ ಹೇಗಾಗ್ತಾರೆ ಅನ್ನೋದನ್ನು ಮುಂದಿನ ಸರಣಿಗಳಲ್ಲಿ ನಿಮ್ಮ ಮುಂದೆ ತೆಗೆದುಕೊಂಡು ಬರ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.